ಅದಕ್ಕೂ ನನಗೂ ಅಷ್ಟು ಐಡಿಯಾ ಇಲ್ಲ. ನೋಡಿ, ಇಲ್ಲಿ ಟೊಮೆಟೊ ಸಾಸ್ ಕೂಡ ಹಾಕ್ತಾಯಿದ್ದೀನಿ ಈ ಥರ. ಈಗ ಇದನ್ನು ಸುತ್ತಿ ಮಕ್ಕಳಿಗೆ ಕೊಡ್ಬೇಕು ನೋಡಿ. ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ಇದೇ ಥರ ರೆಡಿ ಮಾಡಿ ಕೊಡ್ತೇನೆ ನೋಡಿ. ಇಲ್ಲಿ ಫ್ರೆಂಡ್ಸ, ನಾನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಕಟ್ ಮಾಡಿನೇ ಇಟ್ಟಿದ್ದೀನಿ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ಆಲೂ franki ಅಂಥೇಳಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಹೊಸ ತಿಂಡಿನೇ ಅಂತ ಹೇಳ್ಬೋದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಈಗ ಫ್ರೆಂಡ್ಸ, ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗ್ತಾಯಿದ್ದೀನಿ. ನಿನ್ನೆ ನೈಟು ಯಜಮಾನ್ರು ಹನ್ನೆರಡುವರೆಗೆ ಬಂದರು. ರಾತ್ರಿ ತುಂಬ ದೊಡ್ಡ ಹಬ್ಬ ಇತ್ತು ಫ್ರೆಂಡ್ಸ್. ಇಲ್ಲಿ ಬ್ಯಾಕ್ ದೊಡ್ಡದಂದರೆ ದೊಡ್ಡದಿತ್ತು ನೋಡಿ. ಇಲ್ಲಿ ಹೋಗ್ತಾನೆ ಇಲ್ಲ, ಈ ಕಡೆಯಿಂದ ಬಂತು, ಈ ಕಡೆ ಹೋಗ್ಬೇಕು ಅನ್ಕೋತಾ ಇತ್ತು ಅದು. ಆದರೆ ಮತ್ತು ಗಾಡಿ ಸೌಂಡಿಗೆ ಈ ಕಡೆಗೆ ಟರ್ನ್ ಆಯಿತು. ತುಂಬ ದೊಡ್ಡದಂದರೆ ದೊಡ್ಡದಿತ್ತು, ಸಿಕ್ಕಾಪಟ್ಟೆ ದೊಡ್ಡದಿತ್ತು ನೋಡಿ. ದಾರಿ ಕ್ಲೀನ್ ಮಾಡಿಸಿದೀವಿ ಅಂತೇಳಿ ಒಳ್ಳೆಯದು. ಏನು ಮಾಡೋದು ನೋಡಿ, ಈ ಥರ ಇದೆ ಕಾಡು ಕಾಡು ಕಾಡು. ಫ್ರೆಂಡ್ಸ್, ಈಗ ಅಮ್ಮರ ಮನೆಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮಾಡಿ ಬರ್ತೀನಿ. ಬರುವಷ್ಟರಲ್ಲಿ ಶ್ರೇಯಾ ಕೂಡ ಬರ್ತಾಳೆ. ಫ್ರೆಂಡ್ಸ ನೋಡಿ, ಈಗ ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ ಆಗಿದೆ, ಸಾರಿ. ಸ್ವಲ್ಪ ಅಮ್ಮರ ಮನೆಗೆ ಹೋಗಿ ಕೆಲಸ ಇತ್ತು, ಕೆಲಸ ಮಾಡಿ ಬಂದೆ. ಬಂದು ಈಗ ಇಲ್ಲಿ ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ, ಏನೋ ರೆಸಿಪಿ ಮಾಡ್ಬೇಕಂತೇಳಿ ಹೊಚ್ಚ ಹೊಸದೊಂದು ಟ್ರೈ ಮಾಡ್ತಾಯಿದ್ದೀನಿ ಫಸ್ಟ್ ಟೈಮ್ ನಾನು ಕೂಡ. ಅದಕ್ಕೆ ಏನೇನು ಬೇಕು ನೋಡ್ಕೋತೇನೆ ಬನ್ನಿ. ಇಲ್ಲಿ ನೋಡಿ, ಒಂದು ಇಷ್ಟೊಂದು ಸಾಮಾನು ಇಟ್ಕೊಂಡಿದ್ದೀನಿ. ಅಯ್ಯೋ, ಕರೆಂಟ್ ಹೋಗಿದೆ ಉಂಟು ನೋಡಿ. ಇಲ್ಲಿ ಈರುಳ್ಳಿ ಚಿಕ್ಕ ತೊಗೊಂಡಿದ್ದೇನೆ, ಕ್ಯಾಪ್ಸಿಕಮ್ ತೊಗೊಂಡಿದ್ದೇನೆ ಫ್ರೆಂಡ್ಸ. ಹಾಗೆ ಬೆಳ್ಳುಳ್ಳಿ ಕೂಡ, ಇದು ಬೇಡ. ಮತ್ತು ನೋಡಿ, ಇಲ್ಲಿ ಇಷ್ಟೊಂದು ಸಾಮಾನೆಲ್ಲ ಇಟ್ಕೊಂಡಿದ್ದೇನೆ. ಇಲ್ಲಿ ಆಲೂಗಡ್ಡೆ ಕೂಡ ಬೇಯಿಸಿ ಇಟ್ಟಿದ್ದೀನಿ. ಈಗ ಇದನ್ನು ಕೂಡ ನಾನೀಗ ತೊಗೊಂಡು ಹೋಗ್ತೇನೆ. ಅಲ್ಲಿ ಅದು ಕಟ್ ಮಾಡ್ಕೊಳ್ಳಿಕ್ಕೆ ಬೇಕು. ಈಗ ಎಲ್ಲ ತೊಗೊಂಡು ಹೋಗಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಏನೋ ಒಂದು ಹೊಚ್ಚ ಹೊಸದು ಮಾಡ್ತಾಯಿದ್ದೀನಿ, ಅದು ಏನು ಅಂತ ನಿಮಗೂ ಕೂಡ ತೋರಿಸ್ತೇನೆ ಬನ್ನಿ. ಇಲ್ಲಿ ಅವಾಗ ರೆಸಿಪಿ ಏನಂಥೇಳಿ ತೋರಿಸ್ತೇನೆ. ಇನ್ನೊಂದು ಶ್ರೇಯಾ, ನಿನ್ನ ಫೋನು ಇಲ್ಲ ನೋಡಿ. ಈಗ ಇದು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ ಫ್ರೆಂಡ್ಸ. ಎಲ್ಲ ಸಿಪ್ಪೆ ತಗೋತೀನಿ, ಇದು ಕಟ್ ಮಾಡ್ಕೋತೀನಿ ಬೇಗ ಬೇಗ, ಲೇಟಾಗಿದೆ. ನಮ್ಮ ಮೇಡಮ್ ಅವ್ರಿಗೆ ಎಕ್ಸಾಮ್ ಇದೆ, ಇನ್ನು ಎಕ್ಸಾಮ್ ಸ್ಟಾರ್ಟ್ ಫ್ರೆಂಡ್ಸ್. ಇನ್ನೆಲ್ಲ ಇವಳ್ದು ಫುಲ್ಲು ಎಕ್ಸಾಮ್ ಇನ್ನು. ನಿನ್ನೆ ತಾನೇ ಮೊನ್ನೆ ಮುಗಿದಿದೆ, ಮತ್ತೆ ಸ್ಟಾರ್ಟ್ ಅಂತೆ.
ಅದಕ್ಕಾಗಿ ಅವಳಿಗೆ ಸ್ವಲ್ಪ ಹಾಲು ತೊಗೊಂಡಿದ್ಲಲ್ಲ, ಹಾಲಲ್ಲ ಬದಾಮಿ ಹಾಲು ತೊಗೊಂಡಾಳಲ್ಲ, ಹ್ಞೂ ಬದಾಮಿ ಹಾಲು ತೊಗೊಂಡಾಳೆ. ಹಾಗೆ ನನಗೂ ಕೂಡ ಕೊಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ಈಗ ಬೇಗ ಬೇಗ ಇದಟ್ಟು ಕಟ್ ಮಾಡ್ಕೊಂಡು ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಆಲೂ franki ರೆಡಿಯಾಗಿದೆ ಫ್ರೆಂಡ್ಸ, ಸಖತ್ತಾಗಿ ಬಂದಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಬೇಗ ಬೇಗ ಮಾಡಿದೆ. ಶ್ರೇಯಾ ತಿಂದು ಅಮ್ಮನ ಮನೆಗೆ ಓಡಿದ್ಲು ಫ್ರೆಂಡ್ಸ್, ಅವಳಿಗೆ ಲೇಟಾಗಿತ್ತು ಅವಳಿಗೆ ಹೋಗಲಿಕ್ಕೆ. ಈಗ ನಾನು ಮಾಡಿದೆ ಇನ್ನೊಂದು ಸ್ವಲ್ಪ ಪದಾರ್ಥ ಕೂಡ ಇಟ್ಟಿದ್ದೇನೆ ಇಲ್ಲಿ. ಪದಾರ್ಥ ಕೂಡ, ಪದಾರ್ಥದಲ್ಲಿ ಈರುಳ್ಳಿ ಅದು ಏನೂ ಹಾಕಿಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿದೆ, ಇದು ಕೂಡ ಟೇಸ್ಟಿಯಾಗಿದೆ. ಇನ್ನೂ ಇಲ್ಲಿ ಮಾಡಲಿಕ್ಕೆ ಹಿಟ್ಟಿಟ್ಟಿದ್ದೀನಿ ನೋಡಿ. ನೋಡಿ ನೀರು ಕಡಿಮೆ ಆಗಿದೆ, ಅಕ್ಕಿ ನೆನೆ ನೆನೆಯಿಟ್ಟಿದ್ದೆ, ನೀರು ಕಮ್ಮಿ ಆಗಿದೆ, ನೀರು ಹಾಕ್ತೇನೆ ಫ್ರೆಂಡ್ಸ್. ಈಗ ಇಲ್ಲಿ ಇದು ಹೇಗೆ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಪರೋಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ, ಹಂಚು ಕಾದಿದೆ ನೋಡಿ, ಎಷ್ಟು ಈಸಿಯಾಗಿ ಹೇಳ್ತಾರೆ ಪರೋಟ ಅಂತೇಳಿ. ನೋಡಿ ಇಲ್ಲಿ ಪರೋಟದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಇಲ್ಲಿ ಸ್ವಲ್ಪ ಬೇಯಿಸಿಟ್ಟಿದ್ದೀನಿ. ಎಲ್ಲ ಸಡನ್ಲಿ ಒಮ್ಮೆ ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ, ಅದಕ್ಕಾಗಿ ನೋಡಿ ಒಂದೊಂದೇ ನಾನೀಗ ಲಟ್ಟಿಸಿ ಬೇಯಿಸ್ತೇನೆ. ನೋಡಿ ಸ್ವಲ್ಪ ಮೊದಲಿಗೆ ಇದನ್ನು ಮಾಡ್ಕೋಬೇಕು, ಹಾಗೆ ಬೇಯಿಸ್ಕೋಬೇಕು. ಎಣ್ಣೆ ಬೇಕಂದರೆ ಎಣ್ಣೆ ಹಾಕೋರಿ, ಇಲ್ಲ ತುಪ್ಪ ಬೇಕಂದರೆ ತುಪ್ಪ ಹಾಕೋರಿ. ನಾನು ಚೂರು ಚೂರು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ ನೋಡಿ. ನಮ್ಮ ಮನೆಯವ್ರು ಜಾಸ್ತಿ ಹಾಕಿ ಬೇಯಿಸಿದರೆ ಇದು ಬೈತಾರೆ ಅವರು. ಅದಕ್ಕಾಗಿ ಎರಡು ಸೈಡ ಸ್ವಲ್ಪ ಸ್ವಲ್ಪ ಬೇದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಬೇಯಿಸ್ತಾ ಇದ್ದೀನಿ ನೋಡಿ. ಡ್ರೈ ಆಗಿಯೇ ಬೇಯಿಸ್ತಾ ಇದ್ದೀನಿ, ಜಾಸ್ತಿ ಎಣ್ಣೆ ಏನು ಯೂಸ್ ಮಾಡ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ಇದರಲ್ಲಿ ಪರೋಟದಲ್ಲಿ ಸುತ್ತಿ ಕೊಟ್ಟರೆ ಮಕ್ಕಳಿಗೆ ಇದರ ರೆಸಿಪಿ ಕೂಡಲೇ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡಿ ಎಷ್ಟು ಚೆನ್ನಾಗಿ. ಈಗ ಇದೊಂದು ಕೂಡ ಲಟ್ಟಿಸ್ಕೊತೀನಿ. ಈಗ ನಾನಿದು ನೀಟಾಗಿ ತೋರಿಸ್ತೇನೆ ಫ್ರೆಂಡ್ಸ. ನನಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಇವತ್ತು ಲೇಟ್ ಆಗುತ್ತೆ, ಹೊರಗಡೆ ಹೋಗಲಿಕ್ಕಿದೆ, ಅದಕ್ಕಾಗಿ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ, ಸಾರಿ. ಇನ್ನೂ ಅಷ್ಟು ಪಾತ್ರೆ ಇದೆ, ಪಾತ್ರೆ ತೊಳೆದು ಕಸ ಗುಡಿಸಿ ಹೋಗಬೇಕು. ಬರುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಯಜಮಾನ್ರು ಬಂದಮೇಲೆ ಯಜಮಾನ್ರನ್ನ ಕೂಡ ಹೋಗೋದಿದೆ ಫ್ರೆಂಡ್ಸ. ಮತ್ತು ನಿಮಗೆ ಸಿಗ್ತೇನೆ. ರೆಡಿಯಾಗಿದೆ ನೋಡಿ ಪರೋಟ, ತುಂಬ ಈಜಿ ಇದೆ. ಪರೋಟ ಮಾಡೋ ರೆಸಿಪಿ ಅಂತೂ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮಗೆ. ಈಗ ತೆಗೆದುಬಿಡ್ತೇನೆ ಇದನ್ನು, ಮತ್ತೆ ಜಾಸ್ತಿ ಇದಾಗುತ್ತೆ. ಹಾಗಾಗಿ ನಾನೊಂದು ತವಾ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ, ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಬೇಡ ಅನ್ನೋರು ನೀವು ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಎರಡು ಕಡ್ಡಿ ಕರಿಬೇವನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಇದು ಎಣ್ಣೆಯಲ್ಲಿ ಇದು ಆಗಲಿ. ಆವಾಗ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿ, ಬೆಳ್ಳುಳ್ಳಿ ಕೂಡ ಇದು ಆಗ್ತಾ ಇದೆ. ಹಾಗೆ ಇದಕ್ಕೆ ಸ್ವಲ್ಪ ಕಸೂರಿ ಮೆಂತಿನ ಕೂಡ ಎಣ್ಣೆಯಲ್ಲೇನೆ ನಾನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಕಸೂರಿ ಮೆಂತಿ ಹಾಕಬೇಕು. ಹಾಗೆ ಇದಕ್ಕೆ ಸ್ವಲ್ಪ ನಾನು ಒಂದು ಮೆಣಸಿನಕಾಯಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ಕಟ್ ಮಾಡಿ ಕೂಡ ಹಾಕೋಬೋದು ಪೇಸ್ಟ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ಚಿಲ್ಲಿ ಪೌಡರ್ ಹಾಕಲಿಕ್ಕೆ. ನೋಡಿ, ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ ಪೌಡರ್, ಸ್ವಲ್ಪ ಡ್ರೈ ಮ್ಯಾಂಗೋ ಪೌಡರನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಸ್ವಲ್ಪ ಅರಿಶಿನ ಎಲ್ಲವನ್ನು ಈಗ ನಾನು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಂತ ಹೇಳಿದ್ದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ನಾನಿಲ್ಲಿ ಬೇಯಿಸಿ ಆಲೂಗಡ್ಡೆನ ಪುಡಿ ಮಾಡಿ ಇಟ್ಟಿದ್ದೇನೆ ಇದಕ್ಕೆ ಹಾಕಲಿಕ್ಕೆ ಅಂಥೇಳಿ. ನೋಡಿ, ಇಲ್ಲಿ ಇಲ್ಲಿ ಕಟ್ ಮಾಡಿ ಇಟ್ಟಿರೋಂಥ ನಾನು ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಹಾಗೆ ಬ ಒಣ ಬಟಾಣಿ ನಾನು ರಾತ್ರಿ ನೆನೆ ಇಟ್ಟು ಒಂದೆರಡು ವಿಜಿಲ್ ಹಾಕಿಸ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಹಸಿದಿದ್ರೆ ಹಸಿದನ್ನೇ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿ ಒಣ ಬಟಾಣಿನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ನಿಮಗೆ ಬೇಕು ನೋಡಿ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ಇದೆಲ್ಲ ಹೊಂದಬೇಕು, ಪದಾರ್ಥಗಳನ್ನು ಚೆನ್ನಾಗಿ ಹೊಂದ್ ಹೊಂದುವ ರೀತಿ ನಾವಿಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಮಕ್ಕಳಿಗಂತೂ ಈ ಥರ ನಾವು ಮಾಡಿಕೊಡೋದ್ರಿಂದ ತುಂಬ ಖುಷಿಪಟ್ಟು ತಿಂತಾರೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲನ್ನು. ಹಾಗೆ ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಲಾಸ್ಟಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಕೂಡ ಇದು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ ಈ ಥರ ಮಾಡಿಕೊಟ್ರೆ. ಈಗ ಇದು ರೆಡಿಯಾಗಿದೆ. ನಾನು ಇದನ್ನು ಎತ್ತಿಡ್ಕೋತೀನಿ ಎತ್ತಿಟ್ಕೋತೀನಿ ಒಂದು ಸೈಡಿಗೆ. ನೋಡಿ, ಈಗ ಪದಾರ್ಥ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಗೋಧಿ ಹಿಟ್ಟಿದ್ದು, ಗೋಧಿ ಹಿಟ್ಟಿಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಉಪ್ಪು ಸೇರಿಸಿ ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇಲ್ಲಿ ಗೋಧಿ ಹಿಟ್ಟು ಇದು ಸಾರಿ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಚಪಾತಿ ಯೂಸ್ ಮಾಡ್ತೀನಿ ನೋಡಿ. ಗೋಧಿ ಹಿಟ್ಟನ್ನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಅದರದ್ದು ಕೂಡ ತುಂಬ ಒಳ್ಳೆಯದು, ಯಾಕಂದರೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಲ್ಲ ಫ್ರೆಂಡ್ಸ್. ನೋಡಿ, ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ, ನೋಡಿ ಫ್ರೆಂಡ್ಸ್, ಇಲ್ಲಿ ಇದಕ್ಕೆ ಇಲ್ಲಿ ತುಪ್ಪ ಕೂಡ ಆದರೂ ಹಚ್ಕೋಬೋದು, ನೀವು ಎಣ್ಣೆ ಕೂಡ ಆದರೂ ಯೂಸ್ ಮಾಡ್ಬೋದು. ತುಪ್ಪ ತಿನ್ನಲ್ಲ ನಾವು ಬೇಡ ಅನ್ನೋರು ಕೂಡ ಎಣ್ಣೆನ ಯೂಸ್ ಮಾಡ್ಬೋದು. ಈ ಥರ ಇದೇ ಥರ ನಮಗೆ ಬೇಕಂದರೆ ಇದೇ ಥರ ಕೂಡ ಮಾಡ್ಕೋಬೋದು. ಪರೋಟ ಯಾವ ಥರ ಮಾಡ್ತೀವಿ ನೋಡಿ, ಆ ಥರ ಆದರೂ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿದ್ರೆ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ. ನಾವು ತುಪ್ಪದಲ್ಲಿ ಮೈದಾ ಹಿಟ್ಟನ್ನು ಕಲಸಿ ಮಾಡೋಕ್ಕಿಂತಲೂ ಇದು ಕೂಡ ತುಂಬ ಈಸಿ. ನೋಡಿ, ಈಗ ಇದನ್ನು ನಾನು ಕಟ್ ಮಾಡ್ಕೋತೇನೆ. ಸೈಜ್ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜೆಲ್ಲ ಈ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದೇ ಥರ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಸಣ್ಣದು ಸಿಗ ಆಗುತ್ತೋ ಅಷ್ಟು ಸಣ್ಣದಾಗಿ ನೀವು ಕೂಡ ಕಟ್ ಮಾಡ್ಕೋಬೋದು ಇಲ್ಲಿ. ಈಗ ಇದೆಲ್ಲವನ್ನು ನಾನು ಏನು ಮಾಡ್ತೀನಿ ಅಂದರೆ, ನೋಡಿ ಇಲ್ಲಿ ಈ ಥರ ತೊಗೊಂಡ್ಬಿಡ್ತೇನೆ. ಇದೆಲ್ಲವನ್ನು ಸುರುಳಿ ಸುತ್ತಿ ಮತ್ತು ಇದನ್ನು ನೋಡಿ ಇದೇ ಥರ ನೋಡಿ ಈ ಥರ ಮತ್ತು ಇದನ್ನು ನಾನಿಲ್ಲಿ ಈಗ ಲಟ್ಟಿಸ್ಕೋತೇನೆ. ಪರೋಟ ಹೇಗೆ ಮಾಡ್ತೀವಿ ಅದೇ ಥರ ಈಸಿಯಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಮತ್ತೆ ಹಿಟ್ಟು ಹಚ್ಚಿನೇ ನಾನು ಇಲ್ಲಿ ಲಟ್ಟಿಸ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನೇ ಹಾಕಿ ಲಟ್ಟಿಸ್ಕೋತೇನೆ. ಪರೋಟ ಹೇಗೆ ಲಟ್ಟಿಸ್ತೀವಿ ಅದೇ ಥರ ಲಟ್ಟಿಸಿದ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ನಾನೀಗ ರೆಡಿ ಮಾಡಿ ಇಟ್ಕೋತೀನಿ. ತುಂಬ ಗಟ್ಟಿಯಾಗಿ ಕೈಯನ್ನು ಊರ್ಲಿಕ್ಕೆ ಹೋಗಬೇಡಿ, ತುಂಬ ಲಟ್ಟಣಿಗೆಯಿಂದ ಭಾರ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ ಈಗ ರೆಡಿ ಆಯಿತು, ಇಷ್ಟು ಸಾಕು ನಮಗೆ. ಈಗ ಇದನ್ನು ಬೇಯಿಸಿ ತೋರಿಸ್ತೇನೆ. ನೋಡಿ, ಈಗ ಇಲ್ಲಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಂಚ್ ಮೇಲೆ ನಾನೀಗ ಸ್ವಲ್ಪ ಎಣ್ಣೆ ಕೂಡ ಹಚ್ಚಿದ್ದೇನೆ, ಸ್ವಲ್ಪ ಇದು ಆಗಲಿ. ನೋಡಿ, ಈ ಸೈಡ್ ಕೂಡ ನಾನೀಗ ಸ್ವಲ್ಪ ಇದು ಒಂದು ಎರಡು ನಿಮಿಷ ಇದು ಆಗಬೇಕು, ಚೆನ್ನಾಗಿ ಬೇಯಬೇಕು. ನೋಡಿ, ಈಗ ಈ ಸೈಡ್ ಕೂಡ ತೆಗೆದು ಹಾಕೋತೇನೆ. ನೋಡಿ, ಈ ಸೈಡ್ ಈಗ ಎಣ್ಣೆ ಹಚ್ಚಿದ್ದೀವಲ್ಲ ಹಂಚಿಗೆ, ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲಿ. ನೋಡಿ, ಈ ಸೈಡ್ ಕೂಡ ನಾನೀಗ ತಿರುಗಿಸಿ ಹಾಕೋತೇನೆ. ನೋಡಿ, ಈ ಸೈಡನ್ನು ಏನೂ ಹಚ್ಚಿದ್ದಿಲ್ಲಲ್ಲ ನಾವಾಗಲೇ. ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಮತ್ತೆ ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ಕೋತೇನೆ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರ್ತವೆ ಫ್ರೆಂಡ್ಸ್. ತುಂಬ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ನಾವು ಮಾಡಿಕೊಡೋದ್ರಿಂದ. ನೋಡಿ, ಈ ಕಡೆ ಟರ್ನ್ ಮಾಡಿ ಹಾಕೋತೇನೆ. ನೋಡಿ, ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸ್ಬೇಕಾಗತ್ತೆ ನಾವು ಚೆನ್ನಾಗಿ. ನೋಡಿ, ನಿಮಗೆ ಕಾಣ್ತಾ ಇರ್ಬೋದು, ಲೇಯರ್ ಲೇಯರ್ ಈಗ ಸ್ಟಾರ್ಟ್ ಆಯಿತು ಬಿಡಲಿಕ್ಕೆ. ಇದು ಪರೋಟನೇ ಹಾಗೆ ಅಲ್ಲ ಫ್ರೆಂಡ್ಸ.
ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೇದಿದೆ, ನಾನು ತಕೊಂಡ್ಬಿಡ್ತೀನಿ. ಇದೇ ಥರ ನಾನೀಗ ಎಲ್ಲ ಪರೋಟನ ರೆಡಿ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ನಾನು ಒಂದು ಪರೋಟನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ, ತೋರಿಸ್ತೇನೆ ಹೇಗೆ ಅಂಥೇಳಿ. ನೋಡಿ, ಇಲ್ಲಿ ಇದನ್ನ ಪದಾರ್ಥನ ಸ್ಟ್ರೈಟಾಗಿ ಹಾಕ್ಕೋಬೇಕಾಗತ್ತೆ. ಎಷ್ಟು ಬೇಕು ಅಷ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆಲೂ franki ಇದು, ಮಸ್ತಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ಹಾಗೆ ನಾನು ದಪ್ಪ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿಟ್ಟಿದ್ದೆ. ನೋಡಿ ಇಲ್ಲಿ ಈ ಥರ. ಹಾಗೆ ಈರುಳ್ಳಿ ಕೂಡ ನಿಮಗೆ ಇಲ್ಲಿ ಏನು ಬೇಕು ಕಟ್ ಮಾಡಿ ಇನ್ನೂ ಹಾಕ್ಕೋಬೋದು, ಟೊಮೆಟೊ ಅದೆಲ್ಲ ಈ ಥರ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ನೋಡಿ ಫ್ರೆಂಡ್ಸ. ನಿಮಗೆ ಇದು ಇದ್ದರೆ ಹಾಕ್ಕೋಬೋದು, ಏನದಕ್ಕೂ ನನಗೂ ಅಷ್ಟು ಐಡಿಯಾ ಇಲ್ಲ. ನೋಡಿ, ಇಲ್ಲಿ ಟೊಮೆಟೊ ಸಾಸ್ ಕೂಡ ಹಾಕ್ತಾಯಿದ್ದೀನಿ ಈ ಥರ. ಈಗ ಇದನ್ನು ಸುತ್ತಿ ಮಕ್ಕಳಿಗೆ ಕೊಡ್ಬೇಕು ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಇದೇ ಥರ ರೆಡಿ ಮಾಡಿ ಕೊಡ್ತೇನೆ. ನೋಡಿ ಇಲ್ಲಿ ಫ್ರೆಂಡ್ಸ, ನಾನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ, ಕಟ್ ಮಾಡಿನೇ ಇಟ್ಟಿದ್ದೀನಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಆಲೂ franki ಅಂಥೇಳಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು, ಹೊಸ ತಿಂಡಿನೇ ಅಂತ ಹೇಳ್ಬೋದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಸಾಯಂಕಾಲ ಮತ್ತು ರೆಡಿಯಾಗಿ ಮತ್ತು ಹೊರಟೆ ಫ್ರೆಂಡ್ಸ್. ಮಧ್ಯಾಹ್ನ ಮೇಲೆ ಆ ಕಡೆ ಅಮ್ಮರ ಮನೆಗೆ ಹೋಗಿದ್ನಿ, ಈಗ ಬಂದು ಅಡುಗೆ ಎಲ್ಲ ಮಾಡಿ ಮತ್ತೆ ಹೊರಗೆ ಹೊಂಟೀನಿ. ಎಲ್ಲಿಗಪ್ಪ ಅಂತಂದರೆ ಫುಲ್ ನೋಡಿ ಯಾವ ಥರ ಇದೆ. ಈಗ ಧನುಷನ ಕರ್ಕೊಂಬರಕ್ಕೆ ಹೊಂಟೀವಿ ಫ್ರೆಂಡ್ಸ್. ಧನುಷ ಯಾಕಂತ ಹೇಳ್ತೀನಿ ನೋಡಿ. ಮಧ್ಯಾಹ್ನದಾಗ ನಾನು ಸ್ವಲ್ಪ ತೋರಿಸಿದೆ, ಈಗ ಸಾಯಂಕಾಲ ಐದೂವರೆಗಿದೆ, ಸ್ವಲ್ಪ ತೋರಿಸಿದ್ನಿ. ಇಲ್ಲಿ ನಿನ್ನೆ ನೈಟು ಹೆಬ್ಬಾವು ತುಂಬಾ ದೊಡ್ಡದಿತ್ತು ಫ್ರೆಂಡ್ಸ್. ಇಲ್ಲಿ ಹನ್ನೆರಡುವರೆ ರಾತ್ರಿ, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ನೋಡಿ, ತುಂಬ ದೊಡ್ಡದಂದ್ರೆ ದೊಡ್ಡದು. ಈ ಕಡೆಯಿಂದ ಬರ್ತೈತಂತೆ ಇಲ್ಲಿ ಕಂಪೌಂಡ್ ಕಡೆ ಹೋಗಲಿಕ್ಕೆ. ನಮ್ಮ ಯಜಮಾನ್ರು ಬಂದ್ರಲ್ಲ ರಾತ್ರಿ, ಅವಾಗ ನೋಡಿ ತುಂಬ ಹೊತ್ತು ನಿಂತರು. ನಾವು ಆ ಕಡೆಗೆ ಅವ್ರು ಈ ಕಡೆಗೆ ಹೋಗಲೇ ಇಲ್ಲ. ಹೋ ತುಂಬ ಹೊತ್ತಾದ್ಮೇಲೆ ಹೋಗಿದೆ, ಮತ್ತೆ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಈ ಥರ ಇದೆ, ಎಲ್ಲಿ ಹೋಗಿದೆ ಅದು ಕೂಡ ಗೊತ್ತಿಲ್ಲ. ಈಗ ಶಾಲೆಗೆ ಹೋಗಿ ಬಂದು ಸಿಗ್ತೇನೆ. ಯವ್ವ, ಇದನ್ನ ನೋಡಿ ಕೆರಿಂದ ಅಂಜಿಕ್ ಬರತೈತಿ ನೋಡಿ, ಯಾವ ತರ ಟ್ರಾಫಿಕ್ ಇದು. ಶ ನೋಡಿ ಎಷ್ಟೊಂದು ಗಾಡಿಗಳು.
ಇಲ್ಲೇ ಅದಾವ ಮಾಮ ಒಳಗೆ,
ಹಾ,
ಇಲ್ಲೇ ಒಳಗೆ ಅದ ನಡಿಯಪ್ಪ. ಇಲ್ಲಿ ಹೊಂಟ್ ನೋಡಿ ರಿಕ್ಷಾ ಟರ್ನ್ ಮಾಡ್ಕೊಂಡು. ಏ ಹಿಂಗ ಹೋಗು ನಡಿ.
ಅಲ್ಲಿ ಹೋಗುದಿಲ್ಲ ಅದ.
ಹಾ ಮತ್ತ
ಏ, ನಾವ್ ಎಲ್ಲಿಗೆ ಹೋಗುದಿದ್ರ
ಏ ಟ್ರಾಫಿಕ್, ಸಿಕ್ಕಾಪಟ್ಟೆ ಟ್ರಾಫಿಕ್. ವಾವ್, ನೋಡಿ ಈ ಟ್ರಾಫಿಕ್ ಯಾವ ತರ ಇದೆ. ಅದು ಓವರ್ ಬ್ರಿಡ್ಜ್ ಕೆಳಗೆ, ಇದು ಮೇಲೆ. ನೋಡಿ ಟ್ರಾಫಿಕ್ ಜಾಮ್ ಯಾವ ತರ ಇದೆ ಸಂತೆಕಟ್ಟೆ. ಎಲ್ಲಿವರೆಗೆ ಇದೆ ಟ್ರಾಫಿಕ್ ಇಷ್ಟೊಂದು? ಆಚೆ ರೋಡ್ ಕ್ಯೂ ಅಲ್ಲಿದೆ, ಆಚೆ ರೋಡ್ ಅಂತೂ. ಫ್ರೆಂಡ್ಸ, ಮಗನ್ ಕರ್ಕೊಂಡು ಈ ಹೊತ್ತಾಯ್ತು ಬರ್ಬೇಕಾದ್ರೆ. ಬೈ ನೋಡಿ ಇಲ್ಲಿ ಈ ಹೊತ್ತಾಯ್ತು ಫ್ರೆಂಡ್ಸ ಬರ್ಬೇಕಾದ್ರೆ. ಎಳ್ಳಮಾಸೆ ಬಂತಲ್ಲ ಸೋಮವಾರ, ಹಾಗಾಗಿ ಮಂಗಳವಾರ ಅವ್ರ ಶಾಲೆಯಲ್ಲಿ ಕಬಡ್ಡಿ ಎಲ್ಲ ಸ್ಪೋರ್ಟ್ಸು ಅಂಥೇಳಿ ರಜೆ ಕೊಟ್ಟಾರಂತೆ. ಎರಡು ಮೂರು ದಿನ ರಜೆ ಇದೆ, ಅದಕ್ಕೆ ಬಂದಿದ್ದಾನೆ ಫ್ರೆಂಡ್ಸ. ಈಗ ನಾವು ಸುತ್ತಾಕಿ ಸುತ್ತಾಕಿ ಈಗ ಬಂದೀವಿ. ಸ್ವಲ್ಪ ನಿಮಗೆ ತೋರಿಸ್ತೇನೆ ನಾನು ಇದು ಇದು ಏನಪ್ಪ ಅಂಥೇಳಿ ಈಗೆಲ್ಲ ನಾನು ನಿಮಗೆ ನೀಟಾಗಿ ವಿಡಿಯೋ ಮಾಡ್ತೇನೆ. ಅವನು ಪ್ರವಾಸಕ್ಕೆ ಹೋಗಿದ್ದಲ್ಲ, ಅಲ್ಲಿ ಏನೆಲ್ಲ ಮಾಡಿದ್ದಾನೆ ಕೇಳೋಣ ಫ್ರೆಂಡ್ಸ್. ಒಂದು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬರ್ತೇನೆ ಈಗ. ಫ್ರೆಂಡ್ಸ್, ಆಲೂ franki ನೋಡಿ ನಮ್ಮ ಮೇಡಮ್ ಅವರು ಹೇಗೆ ಮಾಡ್ಕೋತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ರೋಲ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಪರೋಟ ಮಾಡಿಟ್ನಿ ಫ್ರೆಂಡ್ಸ್. ಇಲ್ಲಿ ಪದಾರ್ಥ ಇದೆ, ನನಗೆ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್ ನನಗೆ. ಇವತ್ತು ಏನೇನೋ ಕೆಲಸಗಳು ಸಡನ್ಲಿ ಬಂದುಬಿಟ್ಟು. ಸಡನ್ಲಿ ಯಾಕೆ ಬಂದು ಗೊತ್ತಾ ಫ್ರೆಂಡ್ಸ, ನನ್ನ ಮಗ ಶಾಲೆಯಿಂದ ಫೋನ್ ಹಚ್ಚಿದ, ಹೇಗೆ ಮಾಡಿದ್ನಿ ಹೇಗಿಲ್ಲ, ಸಡನ್ಲಿ ಓಡಿ ಹೋಗಿಬಿಟ್ಟೆ ಶಾಲೆಗೆ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಹಾಗಾಗಿ ಇಲ್ಲಿ ನೋಡಿ ಇವಳು ಅವ್ರ ಅಪ್ಪನಿಗೆ ಅಪ್ಪನಿಗೆ ಮಾಡಿಕೊಟ್ಟೆ ಅಂತಂಗೆ ಅದನ್ನ. ಇಲ್ಲಿ ನೋಡಿ ಯಜಮಾನ್ರಿಗೆ ಹಸು ಆಗಿದೆ ನೋಡಿ, ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟೈತೆ ನೋಡಿ ಇದು ಗಡಿ ನಮ್ದು. ಯಾಕೆ ಬಂದೆ ನೀನು ಈಗ? ಯಾಕೆ ಬಂದೆ ಹೇಳು, ಎದಕ್ಕೆ ಬಂದೆ?
ರಜೆ ಕೊರತೆ ಬಂದಾನ.
ಫ್ರೆಂಡ್ಸ್, ಎರಡು ದಿನ ರಜೆ ಇದೆ ಅಮ್ಮ, ನನ್ನನ್ನು ಕರ್ಕೊಂಡೋಗಿ ಅಂತ ಕಾಲ್ ಮಾಡಿದ. ಯಜಮಾನ್ರು ಮಂಗ್ಳೂರಿಗೆ ಹೋಗಿದ್ರು, ಇರಲಿಲ್ಲ ಅವರು. ಎಲ್ಲಿ ಹೋಗಿದ್ರು ಇವತ್ತು ರೀ?
Bantwal B C road.
B C road Bantwal friends. ಅಲ್ಲಿ ಹೋಗಿ ಬರ್ಬೇಕಾದ್ರೆ ಲೇಟ್ ಆಯಿತು, ಐದು ಗಂಟೆ ಮೇಲೆ ಬಂದರು. ಬಂದ ತಕ್ಷಣ ಇವನ ಹತ್ರ ಹೋಗಿ ಈಗ ಬಂದೀವಿ ನೋಡಿ. ಈಗ ಏಳುವರೆ ಆಗಿದೆ, ಚಹಾ ಮಾಡ್ಲಿಕ್ಕೆ ಇಟ್ಟಿದ್ದೇನೆ.
ಹಾಂ, ಇಲ್ಲಿ ಮಾಡಿಕೊಡ್ತಾ ಇದ್ದಾಳೆ ನೋಡಿ, ತಮ್ಮನಿಗೆ ಅಪ್ಪನಿಗೆಲ್ಲ ಮಾಡ್ತಾ ಇದ್ದಾಳೆ. ಮತ್ತೆ ಸಿಗ್ತೀನಿ. ಸ ನೋಡಿ, ನಾನು ಆವಾಗಲೇ ತೋರಿಸ್ತೀನಿ ಅಂದೆ, ರಾತ್ರಿ ತೋರಿಸ್ತೀನಿ ಅಂದೆ, ಆಗಲಿಲ್ಲ. ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಧನುಷ್ ಪ್ರವಾಸಕ್ಕೆ ಹೋಗಿದ್ದಲ್ಲ, ಪ್ರವಾಸಕ್ಕೆ ಹೋದಾಗ ನೋಡಿ ಇದು ನಕ್ಲೆಸ್ ತೊಗೊಂಡಿದ್ದಾನೆ ನನಗೆ. ನಾವು ಹಾಕಲ್ಲ ಈ ಥರ, ಆದರೂ ತಂದಿದ್ದಾನೆ, ಪರವಾಗಿಲ್ಲ. ನೋಡಿ, ನನ್ನ ಹೆಸರಿಂದ ಇದೆ ಪ್ರೇಮ ಅಂಥೇಳಿ, ಪಿ ಇದ್ದದ್ದು ತೊಗೊಂಡಿದ್ದಾನೆ. ಅವ್ರ ಅಕ್ಕನಿಗೆ ಈ ಥರ ಗೋಲ್ಡ್ ತೊಗೊಂಡಿದ್ದಾನೆ ನೋಡಿ, ಸಿಂಪಲ್ಲಾಗಿರೋಂಥ ಚೆನ್ನಾಗಿದೆ ನೋಡಿ ಅದು ಅಲ್ಲ ಫ್ರೆಂಡ್ಸ. ಮತ್ತು ಅಕ್ಕನಿಗೊಂದು ತನಗೊಂದು ಕೀ ಪಂಚ್ ತೊಗೊಂಡಿದ್ದಾನೆ. ಅವ್ರ ಅಕ್ಕನಿಗೆ ಎಸ್ ಇದ್ದು ತೊಗೊಂಡಿದ್ದಾನೆ ಶ್ರೇಯಾ ಅಂಥೇಳಿ, ತನಗೆ ಡಿ ಇದ್ದು ತೊಗೊಂಡಿದ್ದಾನೆ. ಮತ್ತು ಇಲ್ಲಿ ನೋಡಿ ಕಿವಿಯೋಲೆ ತೊಗೊಂಡಿದ್ದಾನೆ ಅವ್ರ ಅಕ್ಕನಿಗೆ. ಏನನ್ನು ತೊಗೋಬೇಡ ಅಂತ ಹೇಳಿದ್ದೀವಿ ಫ್ರೆಂಡ್ಸ, ಆದರೆ ಕೇಳಿಲ್ಲ ಅವನು. ಇದು ಇಷ್ಟು ಪ್ರವಾಸಕ್ಕೆ ಹೋದಾಗ ತೊಗೊಂಬಂದಿದ್ದಾನೆ ನೋಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾಗೆಯೇ ಅವನು ಮೈಸೂರಿಗೆ ಹೋಗಿದ್ದಲ್ಲ ಡ್ರಾಮಾಕ್ಕಂಥೇಳಿ, ಅಲ್ಲಿ ಪ್ರಕಾಶ್ ರಾಜ್ ಅವರು ಅಕಾಡೆಮಿಯಲ್ಲಿ ಹೋಗಿದ್ರು ಅವರು. ಪ್ರಕಾಶ್ ರಾಜ್ ಅಂದರೆ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡ್ತಾರೆ ನೋಡಿ ಅವರು, ಅವ್ರ ಅಕಾಡೆಮಿಯಲ್ಲಿ ಹೋಗಿದ್ದರು ನೋಡಿ. ಕಂಪಾಸ್ ಬಾಕ್ಸ್ ಅಂದರೆ ಜಾಮೆಟ್ರಿ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತು ಹಾಗೆ ಇಲ್ಲೊಂದು ನೀರಿನ ಬಾಟಲ್ ಕೊಟ್ಟಿದ್ದಾರೆ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ ಅವನಿಗೆ ನೋಡಿ. ಬಿಂದು ಇದೇನು ಶ್ರೇಯ ಐಡಿ ಅಲ್ಲ, ರಕ್ಷಿದಿ ಸಹಿ ಹಾಕಿ ಕೊಟ್ಟಿದ್ದಾರೆ.
ರಕ್ಷಿತಿ.
ಅಂದರೆ ಡ್ರಾಮಾ ಕ್ಲಾಸ್ ಟೀಚರ್ ಏನು ಕಲಿಸ್ಕೊಟ್ಟಿದ್ದಾರಲ್ಲ ಅವರಿಗೆ ಬಿಂದು ಮೇಡಮ್ ಇದನ್ನು ಹಾಕಿಕೊಟ್ಟಿದ್ದಾರೆ
ತಾಗೆ ಬರೆದುಕೊಟ್ಟರು.
ನೋಡಿ. ಇಲ್ಲಿ ಇಷ್ಟ ಮೈಸೂರಿಗೆ ಹೋದಾಗ ಮತ್ತು ಚಾಕ್ಲೇಟ್ಸ್, ಶೇಂಗಾ ಚಕ್ಕಿ ಮಕ್ಕಳಿಗೆ ಈ ಥರ ಎಲ್ಲ ಕೊಡಿಸಿದ್ದಾರೆ ಫ್ರೆಂಡ್ಸ. ಎರಡು ದಿನ ಇಟ್ಕೊಂಡು ಮತ್ತು ಮಕ್ಕಳಿಗೆ ಅವ್ರ ಮನೆ ಕೂಡ ತೋರಿಸಿದ್ದಾರೆ. ಮನೆಗೆ ಕರ್ಕೊಂಡು ಹೋಗಿ ಮೈಸೂರಾಗಿಂದು ಒಂದಿಷ್ಟು ಮತ್ತು ಪ್ರವಾಸಕ್ಕೋದಾಗ ಇಷ್ಟೊಂದು ಸಾಮಾನು ತೊಗೊಂಡಿದ್ದಾನೆ ಧನುಷ. ನೋಡಿ ಹೇಗೆ ಅನಿಸ್ತೆ ಅಂತೇಳಿ ಕಮೆಂಟ್ ಮಾಡಿ. ಅವನು ತನಗೇನು ತೊಗೊಳ್ಳಲ್ಲ, ಆದರೆ ಅಕ್ಕನಿಗೆ ಆಯಿತು ನಂಗಾಯಿತು ಈ ಥರ ತೊಗೋತಾನೆ. ಈಗ ತನಗೇನೂ ತೊಗೊಂಬಂದಿಲ್ಲ ಫ್ರೆಂಡ್ಸ್, ಒಂದೇ ಏನೋ ಅದೇನೋ ತಲೆಗೆ ಹಾಕ್ಕೊಂಡು ತೊಗೊಂಡಿದ್ದಾನಂತೆ ನೋಡಿ. ನನಗೊಂದು ತಂದಿದ್ದಾನೆ, ಅವ್ರ ಅಕ್ಕನಿಗೆ ಒಂದೆರಡು, ತನಗೊಂದು ಇಷ್ಟು ತೊಗೊಂಡು ಬಂದಿದ್ದಾನೆ ನೋಡಿ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.